ಕತೆ ಅನಿಚ್ಚ ನಿರ್ಣಯ. ಬರೆದವರು ರೇಷ್ಮಾ ಗುಳೇದಗುಡ್ಡಾಕರ್. ಕತೆಗೆ ದನಿಯಾದವರು ಪ್ರತಿಭಾ ನಿರಂಜನ್. ಭಾಗ 1.
ಗಡಿಬಿಡಿಯಲ್ಲಿ ಲಲಿತಮ್ಮ ಬ್ಯಾಗುಗಳನ್ನು ಎತ್ತಿಡುತ್ತಾ ಹೊರಡಲು ತಯಾರಿ ಮಾಡುತ್ತಿದ್ದರು. 3 ವರ್ಷದ ಮೊಮ್ಮಗ ಸೂರ್ಯ ಕಾಲು ಕಾಲಿಗೆ ಅಡ್ಡವಾಗಿ ಬರುತ್ತಿದ್ದ. ಅಜ್ಜಿ ನಾ ಮಾಡುವೆ ಎನ್ನುತ್ತಾ ಅವರ ಬೆನ್ನು ಬಿದ್ದಿತ್ತು. ಮಗಳು ಕವಿತಾ ತನ್ನ 5 ವರ್ಷದ ಕೂಸನ್ನು ಎತ್ತಿಕೊಂಡು ಅದಕ್ಕೂ ಸ್ವೆಟರು ಟೋಪಿ ಹಾಕಿ ಸಿದ್ಧ ಮಾಡುತ್ತಿದ್ದಳು. ಲಲಿತಮ್ಮ, ಎಲ್ಲ ಸರಿ ಇದೆಯಾ ನೋಡಿಕೊ, ನಾವು ಹೋಗಿ ಬರಲು ಇನ್ನೂ 2 ದಿನವಾಗುತ್ತದೆ. ಕೂಸಿಗೆ ಬೇಕಾದ ಸಾಮಾನು ತೆಗೆದುಕೋ. ಈ ಚಳಿ ಬೇರೆ ಇನ್ನೂ ಮುಗಿದಿಲ್ಲ. ಇದರ ಕಾಲ ಸಾಕಾಗಿದೆ ನನಗಂತೂ. ನಿಮ್ಮಪ್ಪ ಹೋದಾಗ ನಾನು ಹೋಗಬೇಕಿತ್ತು. ಮೈಯಲ್ಲಿ ಬ್ಯಾನಿ ಇದ್ದವರನ್ನ ಬಿಟ್ಟು ಆ ದೇವರು ನಿಮ್ಮಪ್ಪನನ್ನು ಕರೆದುಕೊಂಡ ಎನ್ನುತ್ತಾ ಬ್ಯಾಗ್ ತೆಗೆದುಕೊಂಡು ಮೊಮ್ಮಗನ ನೀರಿನ ಬಾಟಲಿಯನ್ನು ತಮ್ಮ ಕೈಚೀಲದಲ್ಲಿ ಹಾಕಿ ಅವನ್ನು ಎತ್ತಿಕೊಂಡರು. ಮಗಳು ಆಗಲೇ ಮಗುವನ್ನು ತೆಗೆದುಕೊಂಡು ಹೊರಗೆ ಬಂದಿದ್ದಳು. ಲಲಿತಮ್ಮ ಬ್ಯಾಗನ್ನು ತೆಗೆದುಕೊಂಡು ಮತ್ತೊಂದು ಕೈಯಲ್ಲಿ ಬಾಗಿಲು ಹಾಕಿ ಬೀಗ ಜಡಿದು ಮನೆಯ ಬಾಗಿಲನ್ನು ಒಮ್ಮೆ ನೋಡಿ ತುಂಬಿ ಬಂದ ಕಣ್ಣೀರು ಭಾರವಾದ ಮನದೊಂದಿಗೆ ಬಸ್ ಸ್ಟ್ಯಾಂಡಿಗೆ ತೆರಳಿದರು. ಜಾತಪ್ಪನವರು ತೀರಿಕೊಂಡು 2 ವರ್ಷವಾಗಿದ್ದವು. ಅವರಿದ್ದಾಗಲೇ ಇಬ್ಬರು ಮಕ್ಕಳ ವಿವಾಹವೂ ನೆರವೇರಿತ್ತು. ಕೋವಿಡ್ ಕಾಲ, ಸಾಫ್ಟ್ವೇರ್ ವೃತ್ತಿಯ ಮಗ ಸೊಸೆ ಮನೆ ಸೇರಿದ್ದರು. ಮಗಳು ಎರಡನೇ ಮಗುವಿನ ಬಾಣಂತಿಯಾಗಿ ತವರಿಗೆ ಬಂದಿದ್ದಳು. ಜಾತಪ್ಪನವರ ನಡೆಯಲ್ಲಿ ಎಲ್ಲವೂ ಸುಸೂತ್ರವಾಗಿ ಸಾಗುತ್ತಿದ್ದ ಸುಭೀಕ್ಷ ಸಮಯವದು. ಅವರು ನಿವೃತ್ತ ಶಿಕ್ಷಕರು. ಆದರೆ ಕೋವಿಡ್ ಅಲೆ ಮನೆಯ ತಳಪಾಯವೇ ಬುಡಮೇಲು ಮಾಡಿತ್ತು. ಜಾತಪ್ಪನವರು ಇಹಲೋಕ ತ್ಯಜಿಸಿದರು. ಮಗ ಹೆಂಡತಿಯ ತವರು ಸೇರಿದ. ಲಲಿತಮ್ಮ ಗರ್ಭಿಣಿ ಮಗಳ ಜೊತೆ ಬದುಕು ಸಾಗಿಸುತ್ತಿದ್ದರು. ಆಗಾಗ ಬಂದು ಹೋಗುತ್ತಿದ್ದ ಮಗ ಹರ್ಷ ತಂದೆಯ ಪೆನ್ಷನ್ ಹಣದ ವಹಿವಾಟು ಎಲ್ಲ ತಾನೇ ತೆಗೆದುಕೊಂಡು ಎಷ್ಟು ಬೇಕೋ ಅಷ್ಟು ಮಾತ್ರ ತಾಯಿಗೆ ಕೊಟ್ಟು ಹೋಗುತ್ತಿದ್ದ. ಆದರೆ ಬರುಬರುತ್ತಾ ಹರ್ಷ ಮನೆಯ ಕಡೆ ಗಮನ ಹರಿಸುವುದೇ ಬಿಟ್ಟು ಹೆಂಡತಿಯ ತವರು ಗದಗದಲ್ಲೇ ಠೀಕಾಣಿ ಹೂಡಿದ. ಆತನ ಅತ್ತೆ ಮಾವ ಇಬ್ಬರೂ ನೌಕರಿದಾರರು. ಪದವಿ ಓದುತ್ತಿರುವ ನಾದಿನಿ. ಹರ್ಷ ಅಳಿಯ ಮಾತ್ರ ಆಗಿರದೆ ಅತ್ತೆಯ ಮನೆಗೆ ಮಗನಾಗಿದ್ದ. ಹೆಂಡತಿ ಸುಮಾ ಮನೆಗೆ ಹಿರಿಮಗಳು. ಕೋವಿಡ್ ಸಂಕಷ್ಟ ಕಾಲ, ಗಂಡ ಹೆಂಡಿರ ಉದ್ಯೋಗ ಕಡಿತಗೊಂಡಿತ್ತು. ಆದರೆ ಈಗ ಮತ್ತೆ ಇಬ್ಬರು ವರ್ಕ್ ಫ್ರಮ್ ಹೋಮ್ ಮಾಡುತ್ತಿದ್ದರು.
ಈ ಮಧ್ಯ ಹರ್ಷ ಕಾರನ್ನು ತೆಗೆದುಕೊಂಡ ಓಡಾಟಕ್ಕೆ ಎಂದು. ಆದರೆ ಓಡಾಟ ಎಲ್ಲ ಅತ್ತೆ ಮಾವನ ನಾದಿನಿಯ ಸೇವೆಗೆ ಮೀಸಲಾಗಿತ್ತು. ಅತ್ತೆ ಮಾವನಿಗೂ ಹರ್ಷನನ್ನು ಕಂಡರೆ ಅಪಾರ ಅಭಿಮಾನ. ಪ್ರತಿಯೊಂದಕ್ಕೂ ಅವನ್ನು ಕೇಳಿ ತೀರ್ಮಾನ ಮಾಡುತ್ತಿದ್ದರು. ಗಂಡು ಮಕ್ಕಳು ಇಲ್ಲದ ಮನೆ ಎಂಬ ಕಾರಣ ಬೇರೆ. ಹರ್ಷನನ್ನು ತಮ್ಮಲ್ಲಿಯೇ ಉಳಿಸಿಕೊಳ್ಳಬೇಕು ಎಂಬ ಅಭಿಲಾಷೆ ಬಲವಾಗಿತ್ತು. ಕೊನೆಯ ಅಳಿಯ ಹೇಗೋ ಏನೋ ಎಂಬ ಮುಂದಾಲೋಚನೆಯೂ ಕೂಡಿತ್ತು. ನಾದಿನಿಗೆ ಗಂಡು ಹುಡುಕುವ ಶಾಸ್ತ್ರ ಆಗಾಗ ನಡೆಯುತ್ತಿತ್ತು ಹರ್ಷ ಸುಮಾರ ಅಧ್ಯಕ್ಷತೆಯಲ್ಲಿ. ಇತ್ತ ತಾಯಿ ಲಲಿತಮ್ಮ ದಿನ ತುಂಬುತ್ತಿರುವ ಮಗಳ ಚಿಂತೆ ಒಂದಾದರೆ ಮತ್ತೊಂದು ಬದಲಾದ ಹರ್ಷನ ವರ್ತನೆ. ಪತಿಯ ಮರಣ, ತಮಗೆ ಯಾರೂ ದಿಕ್ಕಿಲ್ಲ ಎಂಬಂತಾಗಿತ್ತು. ಸ್ಮಶಾನ ಮನೆಯ ವಾತಾವರಣವಾಗಿತ್ತು. ಹರ್ಷನಿಗೆ ಹಲವು ಬಾರಿ ಕರೆ ಮಾಡಿ ಮನೆಯ ಬಗ್ಗೆ ಹೇಳಿದರು. ಏನಾದರೂ ಒಂದು ಸಿದ್ಧ ಉತ್ತರ ನೀಡಿ ತಾಯಿಯ ಸಮಾಧಾನ ಮಾಡುತ್ತಿದ್ದ. ತಾಯಿಯ ಜಾಡು ಗಂಡು ಮಕ್ಕಳು ಅಳೆಯುವಷ್ಟು ಯಾರೂ ಅರಿಯಲಾರರು. ಆ ಚಾಚಕ್ಯತೆ ಹರ್ಷನಿಗೆ ಸಹಜವಾಗಿಯೇ ಒಲಿದಿತ್ತು. ಮಗಳನ್ನು ಆಸ್ಪತ್ರೆಗೆ ಸೇರಿಸುವ ದಿನಗಳು ಹತ್ತಿರವಾದವು. ಲಲಿತಮ್ಮ ಹರ್ಷ ಮತ್ತು ಸುಮಾಳನ್ನು ಗೋಗರೆದು ಕರೆದರು. ಸುಮಾ ಬರಲು ಸಾಧ್ಯವಿಲ್ಲ ಎಂದು ಗಂಡನಿಗೆ ತಾಕೀತು ಮಾಡಿದಳು. ಎಲ್ಲರ ಚಾಕರಿ ಮಾಡಲು ನಾನ್ ರೆಡಿ ಇಲ್ಲ. ಅದು ಹಡೆದ ಬಾಣಂತಿ ಮನೆ ಬೇರೆ. ಹ್ಞೂ, ಆಗಲ್ಲ. ಬೇಕಿದ್ರೆ ನೀವೇ ಹೋಗಿ, ಆದರೆ ಅಲ್ಲೇ ಜಾಂಡಾ ಹೂಡಬೇಡಿ ಎಂದು ಆಜ್ಞೆ ಮಾಡಿದಳು. ಒಲ್ಲದ ಮನಸ್ಸಿನಿಂದ ಬಂದ ಹರ್ಷ ಮನೆಯ ಯಾವ ವಿಚಾರ ಮಾಡಲೂ ಇಲ್ಲ, ಯಾರ ಬಗ್ಗೆಯೂ ಕಾಳಜಿ ತೋರಲಿಲ್ಲ. ಲಲಿತಮ್ಮ ತಾವೇ ಮೊದಲು ಮಾತು ಮುಂದುವರಿಸಿ ಆಸ್ಪತ್ರೆಯ ಖರ್ಚು ಮತ್ತು ವೆಚ್ಚದ ಬಗ್ಗೆ ಮನನ ಮಾಡಲು ಪ್ರಯತ್ನ ಮಾಡಿದರು ಸಹಜವಾಗಿಯೇ. ಆದರೆ ಹರ್ಷ ಯಾವುದಕ್ಕೂ ಸೂಕ್ತವಾಗಿ ಪ್ರತಿಕ್ರಿಯಿಸಲಿಲ್ಲ. ಮನೆಯ ಜವಾಬ್ದಾರಿ ತೆಗೆದುಕೊಳ್ಳಲು ಒಪ್ಪಲಿಲ್ಲ. ಲಲಿತಮ್ಮ ಯಾವ ದಾರಿಯೂ ಕಾಣದೆ ಗಂಡನ ಪೆನ್ಷನ್ ಹಣ ತನಗೆ ಕೊಡುವಂತೆ ಕೇಳಿದಾಗ ಹರ್ಷ ಕೆರಳಿ ಕೆಂಡವಾದ, ಕೂಗಾಡಿದ. ಮಾತಿಗೆ ಮಾತು ಬೆಳೆಯಿತು. ತಂಗಿ ಕವಿತಾ ನಿಧಾನವಾಗಿ ಎದ್ದು ಬಂದು ಅಣ್ಣನ ಸಮಾಧಾನ ಮಾಡಲು ಪ್ರಯತ್ನ ಮಾಡಿದಳು. ಆದರೆ ಹರ್ಷ ತಾಳ್ಮೆ ಕಳೆದುಕೊಂಡು ತಂಗಿಯ ಮೇಲೆ ಕೈ ಮಾಡಿದ.
ಇಲ್ಲಿಗೆ ರೇಷ್ಮಾ ಗುಳೇದಗುಡ್ಡಾಕರ್ ಅವರು ಬರೆದ ಅನಿಶ್ಚ ನಿರ್ಣಯ ಎಂಬ ಕಥೆಯ ಮೊದಲ ಭಾಗ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.
ಇನ್ನೂ ಹೆಚ್ಚಿನ ಕತೆಗಳನ್ನು ಕೇಳುವ ಇಚ್ಛೆ ನಿಮಗಿದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathaguccha.